ಇದು ಇಲ್ಲಿ ಹೂಲಿಕಟ್ಟಿ ಗ್ರಾಮದಲ್ಲಿ 85 ಜನ ಈಗ ಇಲ್ಲಿ ಪ್ರಾಥಮಿಕವಾಗಿ ನೋಡಿದ್ದಾರೆ. 17 ಜನ ಸವದತ್ತಿಯಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಒಂದು 15-20 ಜನ ಧಾರವಾಡ ಮತ್ತು ಬೆಳಗಾವಿಗೆ ದಾಖಲೆ ಮಾಡಿದ್ದಾರೆ. ಇನ್ನು ಈಗಾಗಲೇ ಇದನ್ನ ಹೋದ್ರ ಎಲ್ಲರದು ಸ್ಟೂಲ್ಸು ಮತ್ತು ವಾಟರ್ದು ಮತ್ತು ಅನ್ನಪ್ರಸಾದ ಮಾಡಿರುವಂಥದ್ದನ್ನೆಲ್ಲ ಸ್ಯಾಂಪಲ್ಸ್ ಈಗಾಗಲೇ ಕಳಿಸಿದ್ದಾರೆ. ಅದು ಒಂದು 2 ದಿನ ಬೇಕು ಸ್ಯಾಂಪಲ್ ರಿಪೋರ್ಟ್ ಬರೋಕ್ಕೆ. ಅದು ಬಂದ ಮೇಲೆ ಎದರಿಂದ ಆಗೈತೆ ಅನ್ನೋದು ನಾವು ಅದನ್ನು ನೋಡ್ಕೊಂಡು ಮುಂದಿನ ಕ್ರಮ ತಗೋತೀವಿ.
ಸರ್, ನೀರಿಂದ ಏನು ಕೇಳ್ತೀವಿ?
ಈಗಾಗಲೇ ಇಲ್ಲಿ ಈ ಮತ್ತೆ ಅದು ಬೆಳಿಬಾರ್ದು ಅಂತ ಹೇಳಿ ಕುಡಿಯುವ ನೀರನ್ನು ಚೇಂಜ್ ಮಾಡಿ ಟ್ಯಾಂಕರ್ನ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ.
ಕಡ್ಡಾಯವಾಗಿ ಬಿಸಿನೀರು ಕುಡೀರಿ ಅಂತ ಹೇಳ್ತಾ ಇದ್ದೀವಿ. ಇನ್ನು ಏನೇನು ಇದಕ್ಕೆ ತಯಾರಿ ತಗೋಬೇಕು ಅದನ್ನೆಲ್ಲ ತಯಾರಿ ನಡೆಸ್ತಾ ಇದ್ದೀವಿ. ಈ ನಮ್ಮ ತಾಲೂಕು ಅಧಿಕಾರಿಗಳು ಎಲ್ಲ ಅದನ್ನು ಈಗ ನಿನ್ನೆಯಿಂದ ಅದರಲ್ಲೇ ಪಳಗಿದಾರ. ಎಲ್ಲ ಟೀಮ್ ಕೂಡ ಇಲ್ಲೇ ಹುಲಿಕಟ್ಟಿಯಲ್ಲಿದೆ. ಈಗ ಇದನ್ನು ಹತೋಟಿಯಲ್ಲಿ ತರುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಇನ್ನು ಜಾತ್ರೆಯಲ್ಲಿ ಏನಾದರೂ ಬೇರೆ
ಜಾತ್ರೆಯಲ್ಲಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಜಾತ್ರೆಯಲ್ಲಿ ಊಟ ಮಾಡದಿದ್ದವ್ರು ಕೂಡ ಈಗ ಇದನ್ನೆಲ್ಲ ಡಿಹೈಡ್ರೇಷನ್ ಆಗಿದೆ, ಅವರಿಗೆ ಡಿಸೆಂಟ್ರಿ ಚಾಲೂ ಆಗಿದೆ.
ಹ್ಞೂ.
ಊಟ ಎಷ್ಟೋ ಜನ ಊಟ ಮಾಡದೇ ಇರೋರು ಕೂಡ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ.
ಹ್ಞೂ.
ಹೀಗಾಗಿ ಅನ್ನಪ್ರಸಾದದ ಸೇವನೆಯಿಂದ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಊರು ಜನ ಎಲ್ಲ ಊಟ ಮಾಡಿದ್ದಾರೆ. ಅದರಲ್ಲಿ ಅವರು ಸುಮಾರು 100-120 ಜನ ಅಷ್ಟೇ ಅಸ್ವಸ್ಥ ಆಗ್ಯಾರ.
ಅಸ್ವಸ್ಥ.
ಇನ್ನು ಉಳಿದು ಸಾವಿರಾರು ಜನ ಆರಾಮಿದ್ದಾರೆ. ಎಲ್ಲರೂ ಇಲ್ಲೇ ಕಣ್ಮುಂದೆ ಕಾಣ್ತಾ ಹೇಳ್ತಿದ್ದಾರೆ ಅವ್ರು, ನಾವು ಊಟ ಮಾಡಿದೀವಿ, ಏನಾಗಿಲ್ಲ.
ಎಲ್ರಿಗೂ ವಾಂತಿ ಭೇದಿ ಏನು ಸರ್? ವಾಂತಿ ಭೇದಿ ಇದೆ.
ವಾಂತಿ ಏನಿಲ್ಲ, ವಾಂತಿಗಿಂತ ಬೇದಿನೇ ಜಾಸ್ತಿ.
ಹ್ಞೂ ಹ್ಞೂ.
ಬೇದಿ ವಾಂತಿ ಸಪೋಸ್ ಇನ್ ಕೇಸ್ ಅವರು ಹತೋಟಿಗೆ ಬರದಂತ ಸಂದರ್ಭದಲ್ಲಿ ಡಾಕ್ಟರ್ಸ್ ಅದನ್ನ ವಾಂತಿ ಮುಖಾಂತರ ಅವರಿಗೆ ಗುಣ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಗ್ರಾಮಸ್ಥರಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಸರ್ ಈಗ ಇವತ್ತಿಂದ?
ಇಷ್ಟೇ. ಈ ಏನಿದು ಒಂದು ಕೇರಮ್ಮನ ಜಾತ್ರೆ ಏನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾವು ಆಚರಣೆ ವಿಜೃಂಭಣೆಯಿಂದ ಮಾಡ್ಬೇಕಂತ ಏನು ವಿಚಾರ ಇತ್ತು ತಮ್ಮದು, ಅದಕ್ಕೆ ದಯವಿಟ್ಟು ನಿರಾಸೆ ಆಗಬೇಡಿ. ಇದು ಹತೋಟಿಗೆ ಬರ್ಬೇಕಾದ್ರೆ ಇನ್ನೂ ಒಂದು ವಾರ ಬೇಕಾಗ್ತೈತಿ. ಇದಕ್ಕೆ ತಾವು ಕೂಡ ಗ್ರಾಮಸ್ಥರು ಸಹಕರಿಸಬೇಕು, ಕಡ್ಡಾಯವಾಗಿ ನೀರು ಕುಡಿಬೇಕು. ಏನು ಆ ಪ್ರಸಾದ ಕಂಟಿನ್ಯೂಸ್ ಇತ್ತು, ಆ ಪ್ರಸಾದದ ಕೂಡ ಅದನ್ನು ಸ್ಟಾಪ್ ಮಾಡಿ ತಾವು ಅದಕ್ಕೆ ಸಹಕರಿಸ್ಬೇಕಂತ ಗ್ರಾಮಸ್ಥರೆಲ್ಲ ನಾನು ಮನವಿ ಮಾಡ್ತೇನೆ. ಅವರು ಕೂಡ ಈಗಾಗಲೇ ನನ್ನ ಮಾತಿಗೆ ಬೆಲೆ ಕೊಟ್ಟು ಹ್ಞೂ ಅಂತ ಹೇಳಿದ್ದಾರೆ. ಸೋಮವಾರವರೆಗೆ, ಸೋಮವಾರ ಕಡೆ ದಿನ ಇದೆ, ಅಷ್ಟರವರೆಗೂ ಹತೋಟಿ ಬಂತು. ಸೋಮವಾರ ದಿನ ವಿಜೃಂಭಣೆಯಿಂದ ಮಾಡೋಕೆ ನಾನು ಕೂಡ ಅವರಿಗೆ ಸಹಕಾರ ಮಾಡ್ತೇನೆ. ಇಲ್ಲಾಂದ್ರೆ ಮತ್ತೆ ಮುಂದಿನ ವರ್ಷ ಕೂಡ ಇನ್ನೂ ಹೆಚ್ಚಿನ ಪ್ರಮಾಣ ಮಾಡೋಣ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ಓಕೆ, ಒಂದು 6 17 ಜನ ಏನೋ ಸೀರಿಯಸ್ ಇದಾರೆ ಅಂತ.
ಏನಿಲ್ಲ, ಈಗಾಗಲೇ ನಾನು ಡಾಕ್ಟರ್ಸ್ ಮಾತಾಡೀನಿ, CMO ಮಾತಾಡಿದ್ವಿ, ಆಮೇಲೆ ಜಿಲ್ಲಾದ ನಮ್ಮ DH ಅವ್ರಿಗೆ ಮಾತಾಡಿದ್ದೀನಿ. DH ಸಾಹೇಬರು ಬಂದಿದ್ದಾರೆ. Everything all out, nothing to worry, out of danger.
Okay okay.